ಎಲ್ಲ ಹೋಗಿ ಮುಟ್ಬಾರ್ದು, ದೂರ ಎಸಿಬಾರ್ದು.
ಹ್ಮ್. ನೋಡಿ, ನಮ್ಮಪ್ಪ ಫೋನ್ ಮಾಡ್ತಾವ್ರೆ ನನ್ನ ತಂಗಿಗೆ. ಮಳೆ.
ಟೈಮ್ ಇದ್ದಿದ್ರೆ ಆಕ್ಚುಲಿ ನಾವು ಬೇಗ ಸಿಗ್ಬೇಕಾಗಿತ್ತು ಪ್ಲಾನ್.
ಇವಾಗ ನೋಡೋಣ ತಂಗಿ ಬರ್ತಡೇ ಶಾಪಿಂಗ್ ಹೆಂಗ್ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಲಹಂಕದಿಂದ ಸ್ಟ್ರೈಟು ಬಸ್ ಹತ್ಕೊಂಡು ಜಲಹಳ್ಳಿ ಕ್ರಾಸಿಗೆ ಬಂದೆ. ಇಲ್ಲೊಬ್ರು ಬರ್ತೀನಿ ಅಂತಂದ್ರು, ನನ್ನ ಫ್ರೆಂಡ್, ತೋರಿಸ್ತೀನಿ ಯಾರು ಅಂತ ಅಂದ್ಬಿಟ್ಟು. ಇಲ್ಲಿ ಬೇಕ್ರಿ ಇತ್ತು, ಸೊ ಹಂಗಾಗಿ ಪಾನಿಪುರಿ ತಿಂತಾ ಇದ್ದೀನಿ ಮಕ್ಳ ಜೊತೆ. ಅವ್ರು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ನ ಮಾಡಕ್ ಆಗಿಲ್ಲ. ಸೊ ಇವಾಗ ಅಮ್ಮನ ಮನೆಗೆ ಹೋಗ್ಬೇಕು ನಾನು. ಸಂಡೇ ಇವತ್ತು. ಇಷ್ಟು ದಿವಸ ಅಲ್ಲಿ ಇದ್ನಲ್ಲ, ಇವಾಗ ಹೋಗಿ ನಾಳೆ ಸ್ಕೂಲ್ ಇದೆ. ಸೊ ಅದಕ್ಕೆ ಮಳೆ ಬೇರೆ ಬರಂಗಾಗ್ಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಮನೆ ಬಿಟ್ಟೆ. ಓನಮ್ಮ, ಪಾನಿಪುರಿ ಮಸಾಲೆ ಪುರಿ ಅಂತ ತಗೊಂಡ್ಲು, ಖಾರ ಅಂತ ಅವಳು ಈಗ. ನೋಡಿ, ರಾಕ್ ಲೈನ್ ಹತ್ರ ಪಕ್ಕದಲ್ಲಿ ಒಂದು ಬೇಕರಿ ಬರುತ್ತೆ, ಅಲ್ಲಿ ಇದೀವಿ ನಾನು ಮತ್ತೆ ನನ್ನ ಮಕ್ಕಳು. ನೋಡಿ, ಮಸಾಲ್ ಪುರಿ ತಗೊಂಡೆ, ಖಾರ ಅನ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾಳೆ, ತಿನ್ನಕ್ ಆಗಲ್ಲ ಅಂತ. ಇವನ್ ನೋಡಿ, ಗುಡ್ಡ ಬಿಸ್ಕೆಟ್ ತಿಂತಾವನೆ. ಅಲ್ಲಪ್ಪ, ಮಳೆ ಬೇರೆ ಬರ್ತಾ ಇತ್ತು, ಇವಾಗೆಲ್ಲ ಸ್ಟಾಪ್ ಆಗಿದೆ ಸ್ವಲ್ಪ. ಇವಾಗ ನನ್ ಮಗಳಿಗೆ ವಾಟರ್ ಮಿಲನ್ ಜ್ಯೂಸು. ಬಾಮ್ಮ. ಅವಳು ಪಾನಿಪುರಿ ತಿನ್ಲಿಲ್ಲ, ಅದಕ್ಕೋಸ್ಕರ. ನಡಿ ಆ ಕಡೆ. ಇಲ್ಲಿ ಕೊಡ್ಬಾ, ನೀನೇ ಕೊಡ್ಬೇಕು. ಹಾ, ನೋಡಿ ಬಂದ್ರು ನನ್ ಮಗ ನೋಡ ಆಯ್ ಮಾಡ್ತಾವನೆ. ಸುಷ್ಮಾ ಬಂದ್ರು. ಇವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ದು. ಹೇಳ್ತೀನಿ ಸ್ಟೋರಿ, ಇವ್ರು ಬಂದಿದ್ ಸ್ಟೋರಿ ಹೇಳ್ತೀನಿ ರೀ. ಅಂತೂ ಫೈನಲಿ ಮನೆಗ್ ಬಂದ್ವಿ. ಇವಾಗ ನೋಡಿ, ಟ್ರಾಫಿಕ್ ಅಲ್ಲಿ ಮಳೆಯಲ್ಲಿ ಬರೋ ಅಷ್ಟ್ರಲ್ಲಿ 2 ಅವರ್ ಆಯ್ತು. ನನ್ ಮಕ್ಳು, ನಾನು, ಹಂಗೆ ಅವಳನ್ನೂ ಕೂಡ ನಮ್ ಮನೆಗೆ ಕರ್ಕೊಂಬಂದೆ, ಬಾ ಮನೆಗೆ ಅಂತ ಅನ್ಬಿಟ್ಟು. ಆಕ್ಚುಲಿ ಏನ್ ಗೊತ್ತಾ, ಇದು ಸಡನ್ ಪ್ಲಾನ್ ಅಂತ ಹೇಳ್ಬೋದು. ಬರ್ಲಿ ಇರಿ, ಅವಳು ಹೇಳ್ತೀನಿ. ಇಲ್ಲ ಆಚೆ ಇದು ನೋಡ್ತೀನಿ ಅಂತ ಹೋಗಿದ್ದಾಳೆ. ನೋಡಿ, ಇದು ಸಡನ್ ಪ್ಲಾನ್ ಏನಕ್ ಗೊತ್ತಾ? ನೀನ್ ಬಂದ್ ಎಷ್ಟ್ ದಿವಸ ಆಯ್ತೆ?
9 ಡೇಸ್ ಆಯ್ತು.
9 ಡೇಸ್ ಇಂದ ಬರ್ತೀನಿ ಬರ್ತೀನಿ ಅಂತ ನನ್ಗೂ ಹೋಗಕ್ ಆಯ್ತಾ ಇಲ್ಲ, ಅವಳಿಗೂ ಬರಕ್ ಆಯ್ತಾ ಇಲ್ಲ. ಆಕ್ಚುಲಿ ಅವತ್ತಿಂದ ಇಬ್ರಿಗೂ ಮೀಟ್ ಮಾಡಕ್ ಆಗ್ತಾ ಇರಲ್ಲ. ನಾನ್ ಸಡನ್ ಆಗಿ ಯಲಂಕಕ್ಕೆ ಹೋದೆ. ಅದಾದ್ಮೇಲೆ ಇವತ್ತು ನಾಳೆ ಅಂತಾನೇ ಇತ್ತು. ಏನೇನೋ ಪ್ಲಾನ್ಸ್ ಮಾಡಿದ್ದ, ಏನೋ ಆಗ್ಲೇ ಇಲ್ಲ ಬಿಡಿ. ಅವಳು ಇನ್ನೇನು ಊರಿಗೆ ಹೊರಡ್ತಾಳೆ. ಅಂಡ್ ನಾನು ಯಲಂಕದಿಂದ ಬರ್ತಾ ಇದ್ನಲ್ಲ, ಕಾಲ್ ಮಾಡ್ದೆ. ಆಕ್ಚುಲಿ ಇವತ್ತು ಬೇರೆ ಪ್ಲಾನ್ ಇತ್ತು. ಕಾಲ್ ಮಾಡ್ದೆ, ಅಯ್ಯೋ 4 ಗಂಟೆ ಆಗೋಗುತ್ತೆ ನಾನು ಬರೋಷ್ಟ್ರಲ್ಲಿ ಅಂತ ಅನ್ಬಿಟ್ಟು. ಅದಕ್ಕೆ ಅವಳು ಏನ್ ಮಾಡೋದು ಹೇಳಿ ನೀವು ಹಂಗೆ ಹಿಂಗೆ ಅಂದ್ಲು. ಸರಿ, ನಾನ್ ಯೋಚನೆ ಮಾಡ್ಬಿಟ್ಟು ಸರಿ ಬಾ, ಜಾಲಹಳ್ಳಿ ಕ್ರಾಸಿಗೆ ಬಂದ್ಬಿಡು ಅಂತ ಅಂದೆ ನಾನು. ಆಮೇಲೆ ಅವಳು ಅಲ್ಲಿಂದ ಬಂದು ಪಾಪ, ಅಲ್ಲಿಂದ ನಾವು ಸ್ಟ್ರೈಟ್ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟೆ ಅವಳನ್ನ. ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ಅವಳನ್ನ ಕರೆಸ್ತೀನಿ ಇವಾಗ ನಾವು ಮೀಟ್ ಮಾಡ್ತೀವಿ ಅಂತಾನೆ ಗೊತ್ತಿರ್ಲಿಲ್ಲ. ಬಟ್ ಸಡನ್ ಇದು, ಸಡನ್ ಪ್ಲಾನ್ ಇದು. ಪ್ಲಾನಿಂಗ್ ಎಲ್ಲ ಮಾಡ್ದ 10 ದಿವಸದಿಂದ ಯಾವ್ದು ಸಕ್ಸಸ್ ಆಗಿಲ್ಲ. <laughs> ಅದೇನಂತಾರೆ, ಪ್ಲಾನ್ ಮಾಡಿ ಮಾಡಿ ಫ್ಲಾಪ್ ಆಯ್ತು. ನೋಡಿ, ಹಾಲು ಇಟ್ಟಿದೀನಿ, ಕಾಫಿ ಮಾಡ್ತಾ ಇದೀನಿ ಅವಳಿಗೆ. ಜಸ್ಟ್ ಕಾಫಿ ಟೀ ಕೊಡಿ ಸಾಕು ಅಂತ ಅಂದ್ಲು, ಅದಕ್ಕೋಸ್ಕರ ಇಟ್ಟಿದೀನಿ. ನಾನು ಯೂಶಲಿ ಕಾಫಿ ಮಾಡಲ್ಲ, ಬಟ್ ಇವತ್ತು ಇಟ್ಟಿದೀನಿ. ನೋಡಿ, ಮನೆಗ್ ಹೋಗ್ತಾವಳೆ, ನಿಂತಾವಳೆ ಛತ್ರಿ ಹಿಡ್ಕೊಂಡ್ ಅಕ್ಕ. ಯಾವ ಕಡೆಯಿಂದ ಹೋಗೋದು ಅಂತ ನೋಡ್ತಾ ಇದೀವಿ ಅಡ್ರೆಸ್. ಮಳೆ ಬೇರೆ ಸುರ್ದೋತಾತೆ ಮಳೆ.
ಟೈಮ್ ಇದ್ದಿದ್ರೆ ಆಕ್ಚುಲಿ ನಾವು ಬೇಗ ಸಿಗ್ಬೇಕಾಗಿತ್ತು. ಪ್ಲಾನ್ ಮಾಡ್ದನೆ ಸಿಕ್ಕಿರೋದ್ರಿಂದ ಟೈಮ್ ಆಗೋಯ್ತು.
ಈಗ ಹೆಂಗ್ ಹೋಗೋದು ಅಂದ್ರೆ ಇವಾಗ ಆಟೋನೋ ಬಸ್ಸೋ ಬರ್ತದೆ, ಹೋಗ್ಬೇಕು ನೀನ್ ಅದ್ರಲ್ಲಿ. ಹೆಂಗ್ ಹೋಯ್ತೀಯ ಅಂದ್ರೆ?
ಟೈಮ್ ಆಯ್ತು ಫ್ರೆಂಡ್ಸ್, ಕರೆಕ್ಟಾಗಿ ಏನೂ ಮಾಡಕ್ ಆಗ್ಲಿಲ್ಲ.
ನೇ ಯಾವಾಗ ಇನ್ನೊಂದ್ 2-3 ದಿವಸ ಮನೆಗ್ ಹೋಯ್ತಾಳೆ ಅವಳು.
ಇನ್ನೊಂದು ಇಲ್ಲ, ಟ್ಯೂಸ್ಡೇ.
ನಮ್ನೇ ನೋಡ್ತಾವ್ರೆಲ್ಲ.
<laughs> ನೋಡ್ಲಿ ಬಿಡಿ. ಅಯ್ಯೋ ಫ್ರೆಂಡ್ಸ್, ನಾನು ಇವಾಗ ಎದ್ರಕೊಳ್ಳಲ್ಲ, ಎಲ್ಲ ಮೊಬೈಲ್ ಹಿಡ್ಕೊಂಡು ಸುಮ್ ಮಾಡ್ಕೊಂಡು ಹೋಯ್ತಲೇ ಇರ್ತೀನಿ. ನನ್ನ ಊರಲ್ಲೇ ಎದ್ರುಕೊಳಕಲ್ಲ, ಹಳ್ಳಿಲಿ ನಾವ್ ಯಾರು ನೋಡ್ಕೊಳ್ಳಿ ಅಲ್ವಾ? ನಮ್ ಪಾಡ ನಾವ್ ವಿಡಿಯೋ ಮಾಡ್ಕೊಂಡು ಹೋಯ್ತಾ ಇರೋದು.
ಇದು ಸಿಟಿನೂ ಅಲ್ಲ ಹಳ್ಳಿನೂ ಅಲ್ಲ, ಹಂಗದೆ. ಏ, ಮಳೆ ಸಿಕ್ಕಾಪಟ್ಟೆ ಆಗೋಯ್ತು.
ಹೌದು.
ಅಂತೂ ಹೋಗಮ್ಮ ನಿನ್ನ ಆಟೋ. ಪಾಪ ಹಂಗಾಡಿ ಹಿಂಗಾಡಿ. ಬಾಯ್ ಬಾಯ್. ಇದೇನಾ? ಹಾ ಹಾ, ಸರಿ, ಬಾಯ್. ಹುಷಾರಾಗಿ ಹೋಗ್, ಫೋನ್ ಮಾಡು. ಹಾ, ಹುಷಾರು, ಬಾಯ್. ಹಾ, ನಾನು ಹೋಗ್ತೀನಿ. ನೋಡ್ರಿ ಹೆಂಗ್ ಬರ್ತೈತೆ ಮಳೆ. ಮಳೆಯಲ್ಲಿ ನಾವು ಹೆಲೋ ಎವ್ರಿವನ್, ಇದು ಮಂಡೇ ವ್ಲಾಗ್ ಆಯ್ತಾ. ನಿನ್ನೆ ಸಂಜೆ ಸುಷ್ಮನ ಕಳಿಸಿ ಬಂದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ ನಂಗೆ. ಅವಾಗ ತಾನೇ ಬಂದಿದ್ವಲ್ಲ, ಸೊ ಹಂಗಾಗಿ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನನ್ನ ತಂಗಿ ಬರ್ತಡೇ ಇವತ್ತು. ಅವಳಿಗೆ ಏನಾದ್ರೂ ಗಿಫ್ಟ್ ಕೊಡೋಣ ಅಂತ ಪ್ಲಾನ್ ಮಾಡಿದೀನಿ. ಸೊ ಮಗಳು ಸ್ಕೂಲ್ ಹತ್ರ ಬಂದೆ, ಹಂಗೇನೆ ಇಲ್ಲಿಂದ ಏನಾದ್ರೂ ಗಿಫ್ಟ್ ತಗೊಂಡು ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಆಕ್ಚುಲಿ ನಾನು ಇನ್ನೂ ಅವಳಿಗೆ ವಿಶು ಕೂಡ ಮಾಡಿಲ್ಲ. ಸೊ that gift ಎಲ್ಲ ಪರ್ಚೇಸ್ ಮಾಡ್ಕೊಂಡು ಆಮೇಲೆ ಕಾಲ್ ಮಾಡಿ ವಿಶ್ ಮಾಡೋಣ, ಗಿಫ್ಟ್ಸ್ ಎಲ್ಲ ಕೊಡೋಣ, ಖುಷಿ ಆಗುತ್ತೆ ಅವಳಿಗೆ ಅಂತ. ಆಮೇಲೆ ಇನ್ನೊಂದೇನು ಅಂದ್ರೆ ಮೆಮೊರೀಸ್ ನಮ್ಗೆ ಮದ್ವೆಗೂ ಮುಂಚೆ ಅವಳ ಬರ್ತಡೇ ದಿವಸ ಫುಲ್ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿ ನಾನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಕೇಕ್ ಎಲ್ಲ ಕಟ್ ಮಾಡ್ಬಿಟ್ಟು. ಬಟ್ ಆಫ್ಟರ್ ಎಲ್ಲ ದೊಡ್ಡವರಾದ್ಮೇಲೆ, ಮದ್ವೆ ಮಕ್ಳೆಲ್ಲ ಆದ್ಮೇಲೆ ಅದೆಲ್ಲ ಸಾಧ್ಯ ಆಗ್ಲಿಲ್ಲ. ಸೊ ಇವತ್ತು ಬನ್ನಿ, ವ್ಲಾಗು ತುಂಬಾ ಇಂಟ್ರೆಸ್ಟಿಂಗ್ ಆಗಿರತ್ತೆ, ನೋಡೋಣ. ನಾನೊಂದು ಮೈಂಡಲ್ಲಿ ಅನ್ಕೊಂಡಿದೀನಿ ಇಂತಿಂತದೇ ಪರ್ಚೇಸ್ ಮಾಡ್ಬೇಕು ಅಂತ. ಬಟ್ ನೋಡೋಣ, ಶಾಪಿಗೆ ಹೋಗಿ ನೋಡ್ತೀನಿ ಯಾವ್ದ್ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಇಷ್ಟ ಆಗಲ್ಲ. ಸೊ ಅವಳಿಗೆ ಯಾವ್ದು ಇಷ್ಟನೋ ಅದೇ ಕೊಡೋಣ ಅಂತ ಅನ್ಕೊಂಡಿದೀನಿ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ, ಸೊ that ಅವಳು ಕೂಡ ಚಾಯ್ಸ್ ಮಾಡ್ಲಿ, ಸೆಲೆಕ್ಟ್ ಮಾಡ್ಲಿ ಅವ್ರ ಚಿಚ್ಚಿಗೆ ಅಂತ ಅಂದ್ಬಿಟ್ಟು ಮಗನ್ನ ನಮ್ಮ ಅಪ್ಪನ ಜೊತೆ ಬಿಟ್ಟು ಬಂದಿದ್ದೀನಿ. ಇವತ್ತಂತೂ ತುಂಬಾನೇ ಕೆಲಸ ಇದೆ. ನೋಡೋಣ ಹೆಂಗೋಗುತ್ತೆ ಇವತ್ತಿನ ಡೇ, ಹಂಗೆ ನಾನು ಕ್ಯಾಪ್ಚರ್ ಮಾಡ್ಕೊಂತೀನಿ. ಆಲ್ರೆಡಿ 10 ನಿಮಿಷ ಬೇಗನೆ ಬಂದ್ಬಿಟ್ಟಿದ್ದೀನಿ ನಾನು. ಗಾಡಿ ತಂದಿಲ್ಲ ಇವತ್ತು ನೋಡಿ, ನಾನು ಬಸ್ಸಲ್ಲೇ ಬಂದ್ಬಿಟ್ಟೆ. ಗಾಡಿ ನಿಲ್ಸಿ ನಿಲ್ಸಿ ಹೋಗಕ್ಕಾಗಲ್ಲ. ಅಂಡ್ ಇನ್ನೊಂದೇನು ಅಂತಂದ್ರೆ ಮಳೆ ಬಂದ್ಬಿಟ್ರೆ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆಟೋ ಬಸ್ಸಲ್ಲೇ ಓಡಾಡ್ಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಟೈಮ್ ಬಂದು ಆಲ್ರೆಡಿ 12 ಗಂಟೆ ಆಗೋಗಿದೆ. ಟಿಫನ್ ಎಲ್ಲ ಮಾಡಿ ಅಡ್ಗೆನೂ ಮಾಡಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ 1 ಅವರ್, 1.5 ಅವರ್ ಹೆಂಗೋ ಮ್ಯಾನೇಜ್ ಮಗನ ಹಿಡ್ಕೊಂತಾರೆ ನಮ್ಮಪ್ಪ. ಇವಾಗ ನೋಡೋಣ ತಂಗಿ ಬರ್ತಡೇ ಶಾಪಿಂಗ್ ಹೆಂಗ್ ಹೋಗುತ್ತೆ, ಅವಳಿಗೆ ಹೆಂಗ್ ಸರ್ಪ್ರೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಬಸ್ ಸ್ಟ್ಯಾಂಡಿಗೆ ಬಂದಿದೀವಿ, ಬಸ್ ಹತ್ತೋಣ ಅಂತ ವೇಟಿಂಗ್. ಒಂದೊಂದ್ಸಲಿ ಬಸ್ ಟೈಮಿಂಗ್ ಕರೆಕ್ಟ್ ಆಗೇ ಬರಲ್ಲ. ಕೂಚೋಲೆ, ಹಂಗೆಲ್ಲ ಆಡ್ತಾರ ಚಿನ್ನಿ, ಕೂಚೋ. ಹಾ, ಅಲ್ಲೇ ಕೂತ್ಕೋ. ಇವತ್ತೇನ್ ಹೇಳು? ಹಾ ಹಾ. ಆಕ್ಚುಲಿ ಏನ್ ಗೊತ್ತಾ, ನಾನು ನನ್ ಮಗಳಿಗೆ ಹೇಳೇ ಇರ್ಲಿಲ್ಲ ಬರ್ತಡೆ ಅಂತ. ಈಗ ಸ್ಕೂಲಿಂದ ಕರ್ಕೊ ಬರ್ಬೇಕಾದ್ರೆ ಹೇಳಿದ್ದು. ಸೊ ಗಿಫ್ಟ್ ತರಕ್ ಹೋಗೋಣ ಚಿಚ್ಚಿಗೆ ಅಂದ್ಬಿಟ್ಟು ಅವಳೆ ಎಕ್ಸೈಟ್ ಆಗಿದ್ದಾಳೆ, ಕೇಕ್ ತಗೊಬರೋಣ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ಅವಳಿಗೆ ಸ್ವೆಟ್ ಶರ್ಟ್ ಹಾಕ್ಬಿಟ್ಟಿದೀನಿ, ಸ್ಕೂಲ್ ಡ್ರೆಸ್ ಗೊತ್ತಾಗ್ಬಾರ್ದು ಅಂತ. ಅಲ್ಲಮ್ಮ?
ಕಂಡಕ್ಟರ್ ಏನ್ ಮಾಡ್ತಾವ್ರೆ? ಕಂಡಕ್ಟರ್ ಏನ್ ಮಾಡ್ತಾವ್ರೆ?
ಬಾಮ್ಮ. ಗೈಸ್, ಫೈನಲಿ ಟ್ರೆಂಡ್ಸಿಗೆ ಬಂದೆ. ಇಲ್ಲಿ ಫೆಸ್ಟಿವಲ್ಗೆ ಏನಾದ್ರೂ ಹೊಸ ಹೊಸ ಕಲೆಕ್ಷನ್ಸ್ ಹಾಕಿರ್ತಾರ ಏನೋ ಅಂತ ಫಸ್ಟ್ ಡ್ರೆಸ್ ಪರ್ಚೇಸ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಬನ್ನಿ ಹೋಗೋಣ, ಹೆಂಗಿದೆ ಕಲೆಕ್ಷನ್ಸ್ ನೋಡೋಣ. ಓನಮ್ಮ.
ಯೂಶಲಿ ನೀವು ಯಾವುದೇ ಬ್ರಾಂಚ್ ಟ್ರೆಂಡ್ಸಿಗೆ ಹೋಗಿ, ಯಾವಾಗಲೂ ಕಲೆಕ್ಷನ್ಸು ಚೆನ್ನಾಗಿರುತ್ತೆ ಆ್ಯಂಡ್ ಆಫರ್ಸ್ ಕೂಡ ಇರುತ್ತೆ. ಇನ್ ಪರ್ಟಿಕ್ಯುಲರ್ ಆಗಿ ನೀವು ನೋಡಿ ತಗೊಳ್ಬೇಕು, ಒಂದೊಂದು ಔಟ್ಡೇಟೆಡ್ ಆಗಿರುತ್ತೆ, ಕೆಲವೊಂದು ಅಪ್ಡೇಟ್ಸ್ ಮಾಡಿರ್ತಾರೆ. ಆ ಥರ ನೋಡಿ ತಗೊಂಡ್ರೆ the best collections ನಿಮಗೆ ಟ್ರೆಂಡ್ಸಲ್ಲಿ ಸಿಗುತ್ತೆ.
ಒಂದು ಎರಡು ಚೂಡಿದಾರ್ ಫೈನಲ್ ಮಾಡಿದೀನಿ. ಇನ್ನು ಏನೇನೋ ತಗೋಬೇಕಂತ ಅನ್ಕೊಂತಾ ಇದೀನಿ. ಇಲ್ಲಿ ಸ್ಟಾಕ್ ಇಲ್ಲ, ಸೊ ನೆಕ್ಸ್ಟ್ ಅಂಗಡಿಗೆ ಹೋಗಿ ತಗೊಬೇಕು. ಅಂಡ್ ನನಗೂ ನನ್ನ ಮಗಳಿಗೂ ತುಂಬಾನೇ ನೋಡ್ತಾ ಇದ್ವಿ, ಬಟ್ ಇವಾಗ ಬ್ಯುಸಿ ಟೈಮಲ್ಲಿ ತಗೊಳಕ್ಕಾಗಲ್ಲ. ನೆಕ್ಸ್ಟ್ ಡೇ ಬಂದು ತಗೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಈ ನಡುವೆ ಬರೀ ಕಾರ್ಡ್ನೇ ತಗೊಂಡೋಗಿ ಸ್ವೈಪ್ ಮಾಡಿಸ್ತಾ ಇದ್ದೀನಿ. ಫೋನ್ ಪೇ ಯೂಸೇ ಮಾಡ್ತಾ ಇಲ್ಲ ನಾನು. ತುಂಬಾ ಜನ ಹೇಳ್ತಾರೆ ಜಾಸ್ತಿ ಫೋನ್ ಪೇ ಯೂಸ್ ಮಾಡಬಾರ್ದು ಅಂತ ಹೇಳಿ.
ಫೈನಲಿ ತಗೊಂಡಿದ್ದೀನಿ ಡ್ರೆಸ್. ಶಾಪಿಂಗ್ ಆಯ್ತು ನೋಡಿ, ತಗೊಂಡು ಹೋಗ್ತಾ ಇದ್ದಾಳೆ ಬ್ಯಾಗ್ನ. ಆಮೇಲೆ ವೋಚರ್ಸ್ ಬೇರೆ ಕೊಟ್ಟಿದ್ದಾರೆ. ಓಪನ್ ಮಾಡು, ತೆಗಿ. ಬಾ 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 ಬಾ.
ಶಾಪ್ ಒಳಗಡೆ AC ತಣ್ಣಗಿತ್ತು, ಆಚೆ ಬಂದ್ಮೇಲೆ ಬಿಸಿ ಬಿಸಿ ಹೊಡಿತಾ ಐತೆ ಗಾಳಿ. ಸೊ ಇವಾಗ ನೆಕ್ಸ್ಟ್ ಬೇರೆ ಅಂಗಡಿಗೆ ಹೋಗ್ತೀವಿ. ಇನ್ನ ಕೆಲವಷ್ಟು ಶಾಪಿಂಗ್ ಮಾಡ್ಬೇಕು. ಡ್ರೆಸ್ ಅಂತೂ ಆಯ್ತು. ಅವಳಿಗೆ ಇಷ್ಟ ಆಗುತ್ತಾ ಹೆಂಗೋ ಗೊತ್ತಿಲ್ಲ, ಬಟ್ ಅವಳ ಟೇಸ್ಟ್ ಅಂತೂ ಡಿಫ್ರೆಂಟ್. ಬನ್ನಿ, ಈಗ ನೆಕ್ಸ್ಟ್ ಶಾಪಿಗೆ ಹೋಗೋಣ. ಏನ್ ತಗೊಂಡಿದೀನಿ, ಏನು ಎತ್ತ ಅನ್ಬಿಟ್ಟು ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ, ಆಯ್ತಾ? ಇವಾಗ ಬಾಮ. ಇದು ಸ್ವೀಟ್ಸ್ ಶಾಪು, ಬಟ್ ಇಲ್ಲಿ ನೋಡೋಣ ಡ್ರೈ ಫ್ರೂಟ್ಸ್ ಏನಾದ್ರು ಸಿಗುತ್ತಾ ಅಂತ ಅನ್ಬಿಟ್ಟು. ಸರಿ, ಇಲ್ಲಿ ತಿನ್ಕೊಂಡು ಹೋಗೋಣ ಬಾ. ಇರು, ಡ್ರೈ ಫ್ರೂಟ್ಸ್ ಸಿಗುತ್ತಾ ಕೇಳೋಣ ಬಾ. ಓನಾ ಫುಲ್ ಲಾಟ್ಸ್ ಆಫ್ ಸ್ವೀಟ್ಸ್ ಇದೆ ಏನೇನೋ. ಓನಾ, ಇದ್ ನೋಡಿ ಗೈಸ್, ಏನೋ ಡಿಫ್ರೆಂಟ್ ಆಗಿದೆ. ಅಂದ್ರೆ
Give sweet.
Rajasthani घेवर
Rajasthan ಇದಾ?
Super quality.
Rajasthan sweet.
ಓ,
एक ये सुपर है, एक ये वाला है राजस्थान
ಇದು ಎಲ್ಲ ಫುಲ್ ರಾಜಸ್ಥಾನದ ನಿಮ್ದು?
ಸೂಪರ್ ಚೆನ್ನಾಗೈತಿ.
ಹಾ, ಯಾ ಎಷ್ಟು?
60 ರೂಪಾಯಿ ಪೀಸ್.
50 ರುಪೀಸಾ?
160.
ಹಾ ಹಾ,
ಅಯ್ಯ 300 ಒನ್ ಪೀಸ್.
ಇದು 300. ಯಾವ್ದು ತಗೊಳೋದಮ್ಮ?
ಇದು ಚಂಪಕಲಿ ವಗೇರೆ
ಹಾ ಹಾ,
ಗುಲಾಬ್ ಜಾಮೂನ್, ಕಾಜು ಕತ್ಲಿ, ಕಾಜು ಬಾಯಿ,
ಡ್ರೈ ಫ್ರೂಟ್ಸ್ ಇಲ್ವಾ? ಡ್ರೈ ಫ್ರೂಟ್ಸ್,
ये पूरा ड्राई फ्रूट्स।
ಡ್ರೈ ಫ್ರೂಟ್ಸ್ ಅಲ್ಲ, ಸಪ್ರೇಟ್ ಡ್ರೈ ಫ್ರೂಟ್ಸ್ ಬರುತ್ತಲ್ಲ.
Separate separate dry fruits.
Separate dry fruit अलग थी ना।
ಗೈಸ್, ನಾನೇನೋ ತಗೊಳಕ್ ಬಂದೆ, ಬಟ್ ಇದೊಂದು ತಗೊಳೋಣ, ಟ್ರೈ ಮಾಡೋಣ ಅಂತ ತಗೊಂತಾ ಇದೀನಿ. ನೋಡೋಣ, ಪಾರ್ಸಲ್ ಮಾಡಿಸ್ಕೊಂಡು ಹೋಗ್ತೀನಿ. ರಾಜಸ್ಥಾನ್ದು ಇದೊಂದು ಪಾರ್ಸಲ್ ಮಾಡ್ಬಿಡಿ, ನೋಡೋಣ ಟೇಸ್ಟ್ ಹೆಂಗೈತೆ ಅನ್ಬಿಟ್ಟು. ನಾನು ಏನೋ ಬೇರೆ ತಗೊಳ್ಳೋಣ ಅಂತ ಬಂದಿದ್ದು. ಏನಿದೆ ಹೆಸರು? ಹೆಸರು ಚೆನ್ನಮಲೈ, ರಾಜಸ್ಥಾನ್ದು. ಓಕೆ, ಟೇಸ್ಟ್ ನೋಡೋಣ ಇವತ್ತು ಹೆಂಗೈತೆ ಅಂತ. ಈ ಸ್ವೀಟ್ ಅಂಗಡಿ ಫುಲ್ಲು ರಾಜಸ್ಥಾನ್ ಥೀಮ್ ಅಂತೆ ಕಂಪ್ಲೀಟ್. ಏನ್ ತಗೊಂಡ್ರೆ ಎಲ್ಲ ರಾಜಸ್ಥಾನ್ದೇ ಐತಂತೆ ನೋಡಿ. ಏನಮ್ಮ? ಸಮೋಸ? ಹಾ, ಸಮೋಸ ಅಂತೆ. ವಡಾಪಾವ್ ಇದ್ಯಾ?
ಇವಾಗ ವಿಶಾಲ್ ಮಾರ್ಟಿಗೆ ಬಂದ್ವಿ. ಇನ್ಯಾವ್ದು ಇಲ್ಲಿ ಮಾಲ್ಸ್ ಅಂತ ಅಷ್ಟು ದೊಡ್ಡ ಮಾಲ್ಸ್ ಯಾವ್ದು ಇಲ್ಲ. ಸೊ ಹಂಗಾಗಿ ಇನ್ನೂ ಏನಾನ ತಗೋಬೇಕಂತ ಮೈಂಡಲ್ಲಿ ಐತೆ, ನೋಡೋಣ.
ಈ ಪರ್ಟಿಕ್ಯುಲರ್ ಮಾರ್ಟಲ್ಲಿ ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಳಿಗೆ ಎಷ್ಟು ಚೆನ್ನಾಗಿರೋ ಬಟ್ಟೆ, ಬ್ಯಾಗು ಏನೇನೆಲ್ಲ ಸಿಗುತ್ತೆ ಗೊತ್ತಾ ಇಲ್ಲಿ. ಬ್ಯಾಗ್ಸ್ ನೋಡಿ, ಸ್ಲಿಂಗ್ ಬ್ಯಾಗ್ ಅಂತೆ, ಹ್ಯಾಂಡ್ ಬ್ಯಾಗು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಒಂಥರ. ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋ ಥರ ಇತ್ತು. ಈ ಸ್ಟೋರ್ ಬಂದು ಮಾದನಾಯಕನಹಳ್ಳಿ ಇದೆಯಲ್ಲ, ಅಲ್ಲಿ ಬರುತ್ತೆ. ಆ್ಯಂಡ್ ನಾವು ಫೈನಲಿ ಇದು ಒಂದು ಕ್ಯೂಟ್ ಆಗಿರೋ ಲಿಟಲ್ ಟೈಗರ್ದು ದಿಂಬು ತಗೊಂಡ್ವಿ. ಆ್ಯಂಡ್ ನನ್ನ ಮಗಳು ಸ್ವಲ್ಪ ಬಿಸ್ಕೆಟ್ಸು ಅದು ಇದು ಎಲ್ಲ ಶಾಪಿಂಗ್ ಮಾಡಿದ್ಲು. ಇದನ್ನೆಲ್ಲ ತಗೊಂಡು ತಿರ್ಗಾ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋದ್ವಿ.
ಹಂಗೆ ಸ್ವಲ್ಪ ಪಿಜ್ಜಾ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಓನಮ್ಮ, ಇವಾಗ ಫೋಟೋ ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಏನು ಮಾಡ್ಸಕ್ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಎಲ್ಲಿ ಜಾಗ? ಈ ಕಡೆ ಮೆಟ್ಲು. ಇರಮ್ಮ ಇರಮ್ಮ. ಇವ್ರ ಹತ್ರ, ಫೋಟೋ ಸ್ಟುಡಿಯೋದವ್ರ ಹತ್ರ ಫ್ರೇಮ್ಸ್ ಅವೈಲಬಲ್ ಇಲ್ಲ, ನೀವು ತಗೊಂಬಂದ್ರೆ ಮಾಡ್ಕೊಡ್ತೀವಿ ಅಂತ ಅಂದ್ರು. ಸೊ ಹಂಗಾಗಿ ಬೇರೆ ಅಂಗಡಿಲಿ ಪರ್ಚೇಸ್ ಮಾಡ್ಬಿಟ್ಟು ತಗೊಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎದುರುಗಡೆ ಇದೆ, ನೋಡ್ತೀನಿ. ಅಯ್ಯ, ಅವಳು ಹೆಡ್ಫೋನ್ಸ್ ಅಂತ ಅನ್ಕೊಬಿಟ್ಟು ಅವಳು ಅದನ್ನ. ಇವಾಗ ಇಲ್ಲೊಂದ್ ಕೊಡಿಸ್ದೆ, ನಮ್ ಸಬ್ಸ್ಕ್ರೈಬರ್ ಸಿಕ್ಕರು ಅವ್ರ ಶಾಪಲ್ಲಿ. ಅದು ಸೈಜ್ ಇಲ್ಲಿ ಸಿಕ್ತು, ಸೈಜ್ ನೋಡ್ತಾ ಇದೀನಿ ಅವ್ರು ಕೊಡೋಕೆ. ಸೈಜ್ ನೋಡಿ, 5x7, 4x6 ಆ ತರ ಇರ್ಬೇಕು.
कौन रखो जाए?
कोनो भी 5x7 हो।
5x7 में एगो ईटा हो।
हो।
ನೋಡಿ ಇದು.
एगो ईटा है, एगो ऊपर ऊपर वाला।
खाली डिब्बा।
ಇಲ್ಲಿ ಒಂದು ಕ್ಯೂಟ್ ಆಗಿರೋ ಫೋಟೋ ಫ್ರೇಮ್ ಸಿಕ್ತು ನೋಡಿ ನನಗೆ. ಯೂಶಲಿ ಏನಂದ್ರೆ ಆಚೆ ಕಡೆ ತಗೊಂತೀವಿ ಅಂದ್ರೆ ತುಂಬಾ ಪ್ಲೇನ್ ಆಗಿರೋದು ಸಿಕ್ಬಿಡುತ್ತೆ. ಬಟ್ ಇಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಡಿಸೈನ್ ಇರೋದೆಲ್ಲ ಸಿಕ್ತು. ನಂಗೆ ತುಂಬಾನೇ ಇಷ್ಟ ಆಯ್ತು ಈ ಫ್ರೇಮು. ಅಂಡ್ ಇಲ್ಲೇನೆ ಚಾಕ್ಲೇಟು ಸಹ ಪರ್ಚೇಸ್ ಮಾಡೋಣ ಅಂತ ಮಾಡ್ತಾ ಇದ್ದೆ.
ಏನಂದ್ರೆ ನನ್ನ ತಂಗಿಗೆ ಚಾಕ್ಲೇಟ್ಸ್ ಅಂದ್ರೆ ತುಂಬಾನೇ ಇಷ್ಟ. ನನ್ಗೇನಷ್ಟು ಇಷ್ಟ ಆಗಲ್ಲ. ನಂಗೆ ಚಾಕ್ಲೇಟ್ಸ್ ಮೇಲೆ ಅಷ್ಟು ನಾಲೆಜ್ ಇಲ್ಲ ನಂಗೆ, ಯಾವ್ದ್ರಲ್ಲಿ ಏನಿರುತ್ತೆ ಏನು ಎತ್ತ ಅನ್ಬಿಟ್ಟು. ನನ್ನ ಮಗಳನ್ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅವಳಿಗೆ, ಆ ಚಾಕ್ಲೇಟ್ ಈ ಚಾಕ್ಲೇಟ್ ಅಂತ ಚೆನ್ನಾಗಿ ಹೇಳ್ತಾಳೆ ನನ್ನ ಮಗಳು. ಆಯ್ತು, ಇಲ್ಲಿಂದ ಎಲ್ಲಾನು ಪ್ಯಾಕ್ ಮಾಡಿಸ್ಕೊಂಡು ಬೇಗ ಫೋಟೋ ಸ್ಟುಡಿಯೋಗೆ ಹೋದ್ವಿ. ಅವ್ರು ಬೇಗ ಅದು ಪ್ರಿಂಟ್ ಎಲ್ಲ ತೆಕ್ಕೊಡ್ಬೇಕಲ್ವಾ, ಅದಕ್ಕೋಸ್ಕರ. ಇನ್ನೊಂದು ವಿಷಯ ಏನ್ ಗೊತ್ತಾ, ನಮ್ಮ ಅಪ್ಪಂಗೆ ನನ್ನ ತಂಗಿ ಬರ್ತಡೇ ಅಂತಾನೆ ನೆನಪಿರ್ಲಿಲ್ಲ. ಅದಕ್ಕೆ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ರು, ಎಲ್ಲಿದ್ದೀರಮ್ಮ ಎಲ್ಲಿದ್ದೀರಾ ಅಂತ ಅನ್ಬಿಟ್ಟು. ಶಾಪಿಂಗ್ ಬಂದಿದೀವಿ, ಅಂಗಡಿಗೆ ಬಂದಿದೀವಿ, ಬರ್ತೀವಿ ಬರ್ತೀವಿ ಅಂತ ಹೇಳ್ತಾನೆ ಇದ್ದೆ. ಅಪ್ಪಂಗೆ ಏನಾದ್ರು ಹೇಳ್ಬಿಟ್ರೆ ಸರ್ಪ್ರೈಸ್ ಇರಲ್ಲ, ಅಪ್ಪಂಗೂ ಸರ್ಪ್ರೈಸ್ ಮಾಡೋಣ ಒಟ್ಟೊಟ್ಟಿಗೆ ಇಬ್ರಿಗೂನು ಅಂತ ಅನ್ಬಿಟ್ಟು ಹೇಳ್ದಿರಾ ಮಗಳನ್ ಕರ್ಕೊಂಡು ಸೀದಾ ನೋಡಿ ಹಂಗೆ ಬಂದ್ಬಿಟ್ಟಿದ್ದೆ. ಸೊ ಎಲ್ಲಾನು ರೆಡಿ ಮಾಡಿಸ್ಕೊಂಡು ಹೋಗಿ ತೋರ್ಸೋಣ ಅಂತ ಅನ್ಕೊಂಡು.
ಮನೆ ಹತ್ರ ಬಂದ್ವಿ, ಬಟ್ ನಮ್ಮ ಅಪ್ಪ ಅಂತೂ ಇವತ್ತು ಬೈಸ್ಕೊಳ್ಳೋದೆ ನಾವು. 3 ಗಂಟೆ ಆಯಿತು, ನಂಗೆ ಭಯ. ಅದಕ್ಕೆ ಚಿನ್ನಿಗೆ ಹೇಳ್ಬಿಟ್ಟಿದ್ದೀನಿ, ನೀನೇ ಹೇಳ್ಕೊಳಮ್ಮ ನಿಮ್ಮ ತಾತಂಗೆ ಅಂತ. 3 ಅವರ್ ಆಯ್ತಲ್ಲ ಅದಕ್ಕೆ.
ನೋಡಿ ನಮ್ಮಪ್ಪ ಫೋನ್ ಮಾಡ್ತಾವ್ರೆ ನನ್ನ ತಂಗಿಗೆ.
ಮನೆ ಹತ್ರ ಇದ್ದೆ, ಬಾ ಬರಂಗಿರು ಮನೆ ಹತ್ರ. ಹ್ಮ್.
ನೋಡಿ, ನಾನೇ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಇದು ಮತ್ತೆ ಇದು ನಿಮ್ಗೆ ತೋರ್ಸಿಲ್ಲ ನಾನಿನ್ನು ಏನು ಅಂತ ಅಂದ್ಬಿಟ್ಟು. ನಮ್ಮ ಅಪ್ಪ ಕಾಲ್ ಮಾಡಿದ್ರಲ್ಲ ಈಗ ಮನೆಗ್ ಬಾ ಅಂತ ಹೇಳಿದಾರೆ. ಎಷ್ಟ್ ಗಂಟೆಗೆ ಬರ್ತಾಳೆ ಏನು ಎತ್ತ ಅಂತ ನೋಡೋಣ. ಹುಷಾರಿಲ್ಲ ಅಂತ ಹೇಳ್ತಾ ಇದ್ಲು, ಸೊ ಹಂಗಾಗಿ. ಒಂದು ಡ್ರೆಸ್ಸು ನಿಮಗ್ ಗೊತ್ತು, ಇನ್ನೊಂದು ಫೋಟೋ ಫ್ರೇಮಲ್ಲಿ ಏನ್ ಹಾಕ್ಸಿದೀನಿ ಅನ್ನೋದು ನಾನು ಇನ್ನೂ ಹೇಳಿಲ್ಲ. ಸೊ ಅವಳು ಬಂದು ಓಪನ್ ಮಾಡಿದ್ಮೇಲೆ ನಿಮ್ಗೂ ಸಹ ಗೊತ್ತಾಗೋದು, ಓಕೆನಾ? ಏನಂದ್ರೆ ಇವಾಗ ಪ್ಲಾನ್ ಚೇಂಜ್ ಆಗಿದೆ. ನನ್ ತಂಗಿ ಪಾಪ ಹುಷಾರಿಲ್ಲ, ಸೊ ಅವಳು ಬರೋದಕ್ಕಾಗಲ್ಲ. ನಾವೇ ಅವ್ರ ಮನೆ ಹತ್ರ ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಬರೋಣ ಅಂತ ನಾನು ನನ್ ಮಗಳಿಬ್ರು ಹೋಗ್ತಾ ಇದೀವಿ. ಹುಷಾರಿಲ್ಲ ಅಂದಿದ್ರೆ ಬಂದಿರೋವಳು ಮನೆಗೆ, ಸೊ ಹಂಗಾಗಿ it's okay, ಪರವಾಗಿಲ್ಲ, ಹೋಗ್ತಾ ಇದೀವಿ ನಾವೇನೆ. ಬಟ್ ಮನೆಗ್ ಬಂದಿದ್ರೆ ಇನ್ನೂ ಒಂಥರ ಸರ್ಪ್ರೈಸ್ ಚೆನ್ನಾಗಿರೋದಲ್ಲ. ಈಗ ಹೋಗಿ ಸರ್ಪ್ರೈಸ್ ಮಾಡೋಣ ಅವಳಿಗೆ, ಆಯ್ತಾ? ಬನ್ನಿ. ಅವಳಿಗೆ ಇನ್ನೂ ನಾನು ವಿಷಯ ಮಾಡಿಲ್ಲ, ಅವಳಿಗೆ ಮಗಳ ಕೈಲೇ ಫೋನ್ ಮಾಡಿಸ್ತಾ ಇದ್ದೆ ಅವಾಗಿಂದ. ನಮ್ಮ ಅಪ್ಪ ಮಾಡಿದ್ರು, ನನ್ ಮಗಳು ಮಾಡಿದ್ಲು. ಹಾ ಸರಿ ನಡಿ, ಇವಾಗ ಮಾಡೋಣ. ಸರಿ ಬನ್ನಿ, ಇವಾಗ ಹೋಗೋಣ.
ಸಾರಿ, ನನ್ನ ತಂಗಿ ರಿಯಾಕ್ಷನ್ಸ್ನ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, because ಅವಳಿಗೆ ತುಂಬಾನೇ ಹುಷಾರಿರ್ಲಿಲ್ಲ. ನನ್ನ ಮಗಳು ಕೈಲೇ ಗಿಫ್ಟ್ ಎಲ್ಲ ಕೊಡಿಸ್ದೆ, ಇಬ್ರಿಗೂ ಖುಷಿ ಆಯ್ತು. ಆ್ಯಂಡ್ ಅಲ್ಲಿಂದ ನಾವು ಮುಗಿಸ್ಕೊಂಡು ನಾನು, ನಮ್ಮಪ್ಪ, ನನ್ನ ಮಕ್ಕಳೆಲ್ಲ ನಮ್ಮಮ್ಮನ ಮನೆಗೆ ಟಿವಿ ತರೋಣ ಅಂತ ಹೊರಟ್ವಿ. ಇಲ್ಲಿ ಹೋದ್ವಿ ಫಸ್ಟು, ಯಾಕೋ ಸೆಟ್ ಆಗ್ಲಿಲ್ಲ ನಮ್ಗೆ. ಅದಕ್ಕೆ ನಮ್ಮಪ್ಪ ಬಾಮ್ಮ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಇನ್ನೊಂದ್ ಕಡೆ ಕರ್ಕೊಂಡು ಹೋದ್ರು. ನಾವು ಹ್ಯೂಜ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಅಂತಂದ್ರೆ ಎರಡಲ್ಲ ಅಂತ 10 ಅಂಗಡಿ ನೋಡಿದ್ರು ತಪ್ಪಿಲ್ಲ.
ಹೋಗ್ಚಿನಿ ನೋಡು, ಯಾವ ಟಿವಿ ತಗೊಂತೀಯ ನೀನು ಹೇಳು, ಅದು ಕೊಡಿಸ್ತೀವಿ. ಯಾವ್ದಮ್ಮ, ಯಾವುದು?
LG company ಏನದು?
ಆಯ್, ಅದು ಚೆನ್ನಾಗಿಲ್ಲ ಬಾಚಿನಿ, ಇಲ್ವಾ?
ಇನ್ನೊಂದು ಮಿಕ್ಸಿ ಎಲ್ಲ ತಗೊಂಡಿದ್ದೆ.
ಇದಾ? ಇದು ಇದು ನೋಡೋಣ, ದೊಡ್ಡದಾ? ಏ ಗುಂಡ,
ಏ ಬಾರ.
ಇದು 4Kನೇನಾ ಇದು?
ಮೇಡಮ್, 4K. ಎಷ್ಟು, ಒಂದು 10-15 ವರ್ಷ ಬರ್ಬೋದಾ ಸರ್?
ಸರ್, ಎಲೆಕ್ಟ್ರಾನಿಕ್ ಸಾಮಾನು ಇಷ್ಟೇ ವರ್ಷ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಸರ್ ನಾವು.
11 ವರ್ಷ ಬಂತದ್ದು ನಮಗೆ.
ಇದಕ್ಕಿಂತ ಚೆನ್ನಾಗೂ ಬರ್ಬೋದು.
ಆ ಪಾರ್ಟ್ಸು ಸಿಕ್ಕಲಿಲ್ಲ ಅದು ರಿಪೇರಿ ಮಾಡೋಕ್ಕೆ.
ನೋಡು ಬಾಯ್ಲ್ ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ಬರ್ಡ್ಸ್ ಬರ್ಡ್ಸ್
ಏನು ನೋಡಮ್ಮ ಅಲ್ಲಿ. ನೋಡ ನೋಡ ಗೋಡ.
ಬರ್ಡ್ಸ್ ನೋಡು.
ಬೇರೆ ಸರ್
ವುಡ್ಡು.
ಅಲ್ಮಾರ್ ಥರ 48 ಇಂಚಸ್ ಇತ್ತು ಅಂದರೆ 55 ಬೇಕಾದ್ರೂ ಹಾಕೊಬೋದು. ಈ ಸೈಜ್ ಟಿವಿ ಬೇಕಾದ್ರೂ ಹಾಕೊಬೋದು. ಈ ಥರ ಬರುತ್ತೆ 4K.
ಓಯ್ ಸಿಂಹ,
ಹಾಂ, ಬೋ ಬೋ. ಹಾಂ, ಲಯನ್. ಹಾಂ, ಸಿಂಹ.
ಈ ಕಡೆ ಬರ್ರ.
ಎಲ್ಲ ಹೋಗಿ ಮುಟ್ಬಾರ್ದು, ದೂರ ಕುತ್ಕೊಳ್ಬೇಕು, ಸುಮ್ಮನೆ ಎಸಿಬಾರ್ದು.
ಹ್ಞೂ, ನೋಡ್ದೆ ಅವನು ಈ ತರ ಬರುತ್ತೆ ಅಂತ ಹೇಳ್. ಮುಟ್ಬಾರ್ದು ಬಾರೋ.
ಫೈನಲಿ ಟಿವಿ ಎಲ್ಲ ನೋಡಿ ಪರ್ಚೇಸ್ ಮಾಡಿ ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀನಿ ಅಂತ ಅಂದ್ರು. ತುಂಬಾನೇ ಲೇಟ್ ಆಗಿತ್ತು, ಅದಕ್ಕೋಸ್ಕರ. ಇವಾಗ ಫೋಟೋ ಫ್ರೇಮಲ್ಲಿ ನಾನು ಯಾವ ಫೋಟೋ ಹಾಕ್ಸಿದ್ದೀನಿ ಅಂತ ತೋರಿಸ್ತೀನಿ. The most emotional moment ನನಗೆ ಈ ಫೋಟೋ ನೋಡಿದ ತಕ್ಷಣ. ಯಾಕೆ ಅಂದ್ರೆ ಇದು ನನ್ನ ಮದುವೆ ಫೋಟೋ. ಸೆಂಟ್ರಲ್ ನನ್ನ ತಂಗಿ, ಆ ಕಡೆ ಈ ಕಡೆ ಅಪ್ಪ ಅಮ್ಮ. ಇದು ಅವಳಿಗೆ ಫೇವ್ರೆಟ್ ಫೋಟೋ, ಅದಕ್ಕೋಸ್ಕರ ಇದನ್ನೇ ಹಾಕ್ಸಿ ಕೊಟ್ಟೆ, ಇಟ್ಕೊಂಡ್ಲಿ ಅವಳು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank.